ನೀವು ಹಚಿಕು ನಾಯಿ ಬಗ್ಗೆ ಕೇಳಿದ್ದೀರಾ? ಈ ಬೆಕ್ಕ ನಾಯಿಗಳನ್ನೆಲ್ಲ ಇಷ್ಟಪಡೋರಿಗೆಲ್ಲ ಇದೊಂದು ಸ್ಟೋರಿ ತುಂಬ ಇಷ್ಟ ಆಗುತ್ತೆ. ಈ ನಾಯಿ ಹೆಸರು ಹಚ್ಚಿ ಅಂದೇಳಿ. ಸೊ ಓನರ್ ಮತ್ತು ಆ ನಾಯಿ ತುಂಬ ಕ್ಲೋಸು. ಸೊ ಓನರ್ ಬಪ್ಪುದನ್ನೇ ಕಾಯ್ತಾ ಐಕಂದು ಸ್ಟೇಷನ್ ಹತ್ರ. ಸೊ ಬಂದರು ಕೂಡ ಒಟ್ಟಿಗೆ ಮನೆಗೆ ಹೋಗ್ಬೋದು. ಸೊ ಇದು ರೆಗ್ಯುಲರಾಗಿ ಎಗಳಿಗೂ ನಡೀತಾ ಇರ್ತಿದ್ದಿತ್ತಂದ್ರೆ. ಬಟ್ ಆ ಓನರಿಗೆ ಪಾಪ ಅವ್ರು ಹುಷಾರಿಲ್ಲದೆ ಅವ್ರು ತೀರಿ ಹೋರು. ಸೊ ಬಟ್ ಈ ನಾಯಿಗೆ ಅದು ತಡ್ಕೊಂಬ ಆಯಿಲ್ಲ. ಓನರ್ ಬತ್ರ ಓನರ್ ಬತ್ರ ಅಂದೇಳಿ ಟ್ರೈನ್ ಸ್ಟೇಷನ್ ಹತ್ರ ಕಾಯ್ತಾ ಐಕಂತಂದ್ರೆ ಎಷ್ಟೋ ದಿವಸ ಊಟ ಗೀಟ ಎಲ್ಲ ಬಿಟ್ಟಿಗೆ ಪಾಪ ಅಲ್ಲೇ ಅದು ಸತ್ತೋಗ್ಬಿಡ್ತಂದ್ರೆ. ಸೊ ಅದಕ್ಕೆ ನೆನಪುಕಾಯಿ ಈ ಶಿಬುಯಾ ಕ್ರಾಸಿಂಗಲ್ಲಿ ಫೇಮಸ್ ಒಂದು ನಾಯಿದೊಂದು ಸ್ಟ್ಯಾಚು ಇತ್ತು. ಅದ್ರ ಹೆಸರೇ ಹಚಿಕು ಸ್ಟ್ಯಾಚು ಅಂದೇಳಿ. ಸೊ ಇದೊಂಥರ ವರ್ಲ್ಡ್ ಫೇಮಸ್, ಎಲ್ಲ ಇಡೀ ವಿಶ್ವದಿಂದ ಅಲ್ಲೆಲ್ಲ ಬಂದು ಇದನ್ನೊಂದು ವಿಸಿಟ್ ಮಾಡೇ ಮಾಡ್ತಾರೆ. ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಶಿಬುಯಾ ಕ್ರಾಸಿಂಗ್ ತೋರಿಸಿದ್ದೀನಲ್ಲ, ಅದ್ರ ಹತ್ರನೇ ಇಪ್ಪುದು ಈ ಸ್ಟ್ಯಾಚು. ಮೊದಲೆಲ್ಲ ಹಚಿಕೋ ಓನರಿಗೋಸ್ಕರ ಟ್ರೈನ್ ಸ್ಟೇಷನ್ಗೆ ಕಾಯ್ತಾ ಇತ್ತು. ಈಗ ನಾವು ಅದ್ರೊಟ್ಟಿಗೆ ಫೋಟೋ ತಗೊಂಡ್ಕಂದಳಿ ಲೈನೇ ಕಾಯ್ತಾ ಇತ್ತು. ನಾವೆಲ್ಲ ಹಚಿಕು ಬಗ್ಗೆ ಮಾತಾಡೋದು ಕಂಡ ಹಚಿಕೋ ನಮ್ಮನ್ನು ಕಾಣ್ತಾ ಇತ್ತು. ಈ ವಿಡಿಯೋ ನಿಮ್ಮ ಪೆಟ್ ಲವರ್ಸಿಗೆ ಶೇರ್ ಮಾಡಿ. ಸೊ.